ಸೊ ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಫಸ್ಟ್ ಫುಲ್ ಕಾಡಿತ್ತು ಆಯಿತಾ. ಇವಾಗ ಇದನ್ನ ಫುಲ್ಲು JCB ಎಲ್ಲ ತಂದು ತೋಟ ಮಾಡಿಬಿಟ್ಟಿದ್ದಾರೆ. ಸೊ ನೀವು ಅಲ್ಲಿ ಕಾಣಿಸ್ತಾ ಇದೆಯಾ ಬ್ಲ್ಯಾಕ್ ನೋಡಿ, ಇಲ್ಲಿ ನೋಡಿ, ಇದು ಯಾರೋ ಆರ್ಟಿಸ್ಟ್ ಡ್ರಾ ಮಾಡಿರೋದು ಇದು ಮತ್ತು ಇದು. ಸೊ ಇದ್ರ ಹಳೆ ಫೋಟೋ ತೋರಿಸ್ತೀನಿ ಇಲ್ಲಿ. ಹಳೆ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ವ್ಲಾಗ್ ಈ ಸಂಜೆ 4 ಗಂಟೆ ಅಲ್ಲ 5 ಗಂಟೆಗೆ ಆಗೋಯ್ತು, ಆವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೀಸನ್ ಏನಿಲ್ಲ, ತುಂಬ ಕನ್ಫ್ಯೂಷನ್ ಆಗ್ತಾಯಿದೆ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ನಿಮಗೆ ವ್ಲಾಗಲ್ಲಿ ಹೇಳಬೇಕು ಬೇಡ ಬಿಡಿ. ಸೊ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಲ್ಲ, ಅವರೇ ನೋಡಿದರೆ ಗೊತ್ತಿರುತ್ತೆ ನಿಮಗೆ. ನಾನು ಒಂದು ಕನ್ಫ್ಯೂಷನಲ್ಲಿ ಇದ್ದೀನಿ. ರೂಮ್ ನೋಡಿ, ಸೈಕ್ ವ್ಯೂ. ಇಲ್ಲೊಂದು ಪಕ್ಷಿ ಗೊತ್ತಿತ್ತಾಯ್ತಾ, ಅದು ಹಾರ್ಬಿಡ್ತು, ನಿಮಗೆ ತೋರಿಸೋ ಅಂತ ಅಷ್ಟರಲ್ಲಿ. ಬನ್ನಿ, ಇನ್ನು ತಮ್ಮ ಕಾಲೇಜಿಂದ ಬರಬೇಕು. ಆಮೇಲೂ ಇವಾಗ ಏನೋ ಕ್ಲೀನಿಂಗ್ ಇದೆ ಅಂತ ಹೋಗಿದ್ದಾರೆ ಆಯಿತಾ, ಅದು ಬಂದಮೇಲೆ ತೋರಿಸ್ತೀನಿ ನಿಮಗೆ. ನಮ್ಮ ಟಾಮಿ ಅಲ್ಲಿದ್ದಾಳೆ. ಸಂಜೆ ಜೋಳ ತಿಂತಾಯಿದ್ದೀನಿ. ಬನ್ನಿ, ದೀಪ ಆರಿಸ್ಬೇಕಾಯ್ತಾ. ಇಲ್ಲಿ ಕತ್ಲೆ ಕತ್ಲೆ, ಕರೆಂಟ್ ಹೋಯ್ತು. ಓ ಶಿಟ್, ದೀಪ ಇಟ್ಟಿದ್ದು ಬೆಳಿಗ್ಗೆ ಇಟ್ಟಿರೋದು. ಇಲ್ಲಿ ಒಂದು ನಿಮಿಷ ಲೈಟ್ ಆನ್ ಮಾಡ್ಕೋತೀನಿ. ಇವಾಗ ಲೈಟ್ ಆನ್ ಮಾಡ್ಕೊಂಡಿದ್ದೀನಿ ಆಯಿತಾ, ಯಾಕಂದರೆ ಕರೆಂಟ್ ಇಲ್ಲ ಅಷ್ಟೇ. ಒಂದೇ ಸ್ವಿಚ್ ಹಾಕು, ಮತ್ತು ಕರೆಂಟ್ ಬಂದಮೇಲೆ ಪ್ರಾಬ್ಲಮ್ ಆಗುತ್ತೆ. ಬೆಳಿಗ್ಗೆ ಇಟ್ಟಿದ್ದು ಎಣ್ಣೆ ಸ್ವಲ್ಪ ಖಾಲಿಯಾಗಿದೆ. ಒಂದು ನಿಮಿಷ ಇಲ್ಲಿ ನಿಮಗೆ ಇವ್ರನ್ನೆಲ್ಲ ತೋರಿಸ್ಬಿಡ್ತೀನಿ ನೋಡಿ. ಇದೆಲ್ಲ ಹಳೆಯವರು, 90ಸ್ಗಿಂತ ಇನ್ನೂ ಹಳೆಯವರು ಅವರೆಲ್ಲ. ಇದು ಯಾರೋ ಆರ್ಟಿಸ್ಟ್ ಡ್ರಾ ಮಾಡಿರೋದು ಇದು ಮತ್ತು ಇದು. ಸೊ ಇದ್ರ ಹಳೆ ಫೋಟೋ ತೋರಿಸ್ತೀನಿ ಇಲ್ಲಿ. ಹಳೆ ಫೋಟೋ ನೋಡಿ, ಈ ಥರ ಇದೆ. ಅದನ್ನ ಇವಾಗ ಹೊಸದಾಗಿ ಈ ಥರ ಮಾಡಿದಿರೋದು. ಇನ್ನೊಂದು ಇದು ಹೊಸ ಫೋಟೋ. ಸೊ ಹಳೆ ಫೋಟೋ ನೋಡಿ ಇಲ್ಲಿ ಹಿಂಗಿದೆ ಫುಲ್ಲು. ಅದನ್ನ ಎಷ್ಟು ನೀಟಾಗಿ ಬಿಡಿಸಿದ್ದಾರೆ ನೋಡಿ. ಆರ್ಟಿಸ್ಟಿಗೊಂದು ಲೈಕ್ ಕೊಡಲೇಬೇಕು. ಇದು ನಮ್ಮದು ಇನ್ನೊಂದು ಹಳೆ ಮನೆಯಲ್ಲೂ ಇತ್ತು ಇದು. ಇಲ್ಲಿ ನೋಡಿ, ಎಲ್ಲ ಚೆನ್ನಾಗಿ ಕಾಣಬೇಕು ಫೇಸು ಅಲ್ವಾ. ಒಂದಿನ ಇದು ನೋಡಿ ಬನ್ನಿ, ಈ ರೂಮ್ ಏನಿದೆ ಇದು ನಮ್ಮದೇ ಇತ್ತಾಯ್ತು ಫಸ್ಟು, ಬಟ್ ಇವಾಗಿಲ್ಲ. ಇಲ್ಲಿ ಇವಾಗ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಗೋಡೆ ಹಾಕಿರೋದು ಇಲ್ಲಿ.
ಗೊತ್ತಾಗ್ತಿದೆಯಾ? ಸೊ ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಇದಿಷ್ಟು ಇವಾಗ ಹೊಸದಾಗಿ ಗೋಡೆ ಹಾಕಿದ್ದಾರೆ. ಫಸ್ಟ್ ಇಲ್ಲಿ ಡೋರ್ ಇತ್ತು, ಇಲ್ಲಿಂದ ಡೋರ್ ಬಂದು ಇದು ನಮ್ಮ ರೂಮ್ ಇತ್ತು. ಇವಾಗ ರೂಮ್ ಖಾಲಿ ಇದೆ. ಇದು ನಾವೇ ಮಲಗ್ತಾ ಇದ್ದ ಮಂಚ, ಇವಾಗ ಇದು ಇಲ್ಲ. ಸೊ ಫಸ್ಟ್ ನನ್ನ ಬೆಡ್ ಇಲ್ಲಿತ್ತು, ದಿವಾನ್ ಕಾಟ್ ಇಟ್ಕೊಂಡು ನಾನು ಇಲ್ಲಿ ಮಲಗ್ತಾಯಿದ್ದೆ. ನನ್ನ ಹಳೆ ವೀಡಿಯೋದಲ್ಲಿ ಬಡವರ ವಾಲ್ ರೂಫ್ ಅಂತ ಒಂದು ವೀಡಿಯೋ ಇದೆ, ಒಂದು ಸಲ ಚೆಕ್ ಮಾಡಿ. ಇದನ್ನು ನಾನು ಫುಲ್ ಆಲ್ಟ್ರೇಷನ್ ಮಾಡಿ ಏನೋ ಒಂದು ಮಾಡಿದೆ. ಅಂದರೆ ಫುಲ್ ಈ ಥರ ಅಲ್ಲ, ಒಳಗಡೆ ಪೇಪರೆಲ್ಲ ಕಾಣಿಸ್ತಿದೆಯಲ್ಲ, ಅದು ಆ ವಿಡಿಯೋದಲ್ಲೇ ನಾನು ಅಂಟಿಸಿರೋದು. ಸಖತ್ತಾಗಿತ್ತು ಆ ವಿಡಿಯೋ ಮಾತ್ರ. ಸೊ ಇಲ್ಲಿಂದ ಹೊರಗಡೆ ಹೆಂಗೆ ಕಾಣುತ್ತೆ ನೋಡಿ, ಲೈಟ್ ಆನ್ ಮಾಡಿರೋದಕ್ಕೆ ಅಲ್ಲಿ ಹಿಂಗೆ ವೈಟಾಗಿ ಕಾಣಿಸ್ತಾ ಇದೆ. ಸೊ ಸಂಜೆ ಜಾಸ್ತಿ ವ್ಲಾಗ್ ಆಗಲ್ಲ ಅಂತ ಇದೆಲ್ಲ ತೋರಿಸಿದೆ ನಿಮಗೆ. ಬನ್ನಿ ಈ ಮನೇನ ಇನ್ನೊಂದು ಸಲ ಫುಲ್ಲು ಇಲ್ಲೊಂದು ಸೀಕ್ರೆಟ್ ರೂಮ್ ತೋರಿಸ್ಬಿಡೋಣ. ಈ ರೂಮ್ ಬರೋಕ್ಕೆ ಒಂದು ಭಯ ಏನು ಗೊತ್ತಾ ನನಗೆ, ಕಪ್ಪೆ ಕಪ್ಪೆ ಇರ್ತದೆ, ಕಪ್ಪೆ ರಾಯ. ಇಲ್ಲಿ ನೋಡಿ, ಇಲ್ಲೊಂದು ಹುತ್ತ ಇದೆ ಆಯಿತಾ ಮನೆ ಹತ್ರ. ಇದಕ್ಕೆ ಅಂತಲೇ ಯಾರನ್ನೋ ಕರೆಸಿದ್ರು, ಏನೋ ಗುಂಡಿ ತೆಗೆದು ಸ್ಪ್ರೇ ಹೊಡೆದು ಹೋಗಿದ್ರು ಏನಾದ್ರು ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ? ಇದು ಇದು ಅದೆಲ್ಲ ಅವ್ರು ಮಾಡಿರೋದು. ಮಾಡಿದ ಮೇಲೂ ಬಂದಿದೆ, ಏನು ಪ್ರಯೋಜನ ಅಂತ ನನಗಂತೂ ಗೊತ್ತಿಲ್ಲ ಅವ್ರದ್ದು. ನೋಡಿ ಇಲ್ಲಿ. ಇನ್ನಿಲ್ಲಿ ಅಂಥದ್ದೇನಿಲ್ಲ. ಇಲ್ಲೊಂದು ವಾಶ್ರೂಮು. ಏನೋ ಇದು ಹೋಮ್ ಟೂರ್ ಥರ ಅನಿಸ್ತಿದೆಯಾ ಅಂತ ನಿಮಗೆ. ಬನ್ನಿ ಹೊರಗಡೆ ಹೋಗೋಣ. ದೊಡ್ಡ ವೀಡಿಯೋ ಆಯಿತು ಇದು, 3 ನಿಮಿಷ ವೀಡಿಯೋ ಆಗ್ಬಿಡ್ತಲ್ಲ ಪತ್ತು. ಸೊ ಒಂದು ವಿಷಯ ಹೇಳಬೇಕಿತ್ತು, ನಾನು ಇವತ್ತಿಂದ ಫೇಸ್ಬುಕ್ನಲ್ಲೂ ನಂದು ವ್ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತಿದ್ದೀನಿ. ಚಾನಲ್ ಆಲ್ರೆಡಿ ಇದೆ, ಫೇಸ್ಬುಕ್ ಚಾನಲ್ಲು ತುಂಬ ಅದೇ 2 ವರ್ಷದ ಹಿಂದೆ ಕ್ರಿಯೇಟ್ ಮಾಡಿದ್ನಲ್ಲ ಅದಿದೆ, ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವಾಗ 365 ಡೇಸ್ ಚಾಲೆಂಜು, ಅದಕ್ಕಿಂತ ಮುಂಚೆ ಒಂದು ವೀಡಿಯೋ ಅಷ್ಟು ಮಾತ್ರ ಅಪ್ಲೋಡ್ ಮಾಡಿಲ್ಲ. ಸೊ ಅದನ್ನೇ ಒಂದೇ ದಿನಕ್ಕೆ ಎರಡೆರಡು ಅಪ್ಲೋಡ್ ಮಾಡೋಣ ಅಂತಿದ್ದೀನಿ. ಸೊ ಈ ಸೀರೀಸ್ ಫುಲ್ ಅದರಲ್ಲಿ ಇರಲಿ, ಬಟ್ ಅದರಲ್ಲಿ 365 ಡೇಸ್ ಚಾಲೆಂಜ್ ಅಂತ ಏನು ಬೇಡ ಬಿಡಿ. ಸೊ ಅಲ್ಲಿ ನೀವು ನೋಡೋರು ಇದ್ದರೆ ನೋಡಿ, ಫೇಸ್ಬುಕ್ಕಲ್ಲೂ ನಾನು ಇವತ್ತಿಂದ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಫಸ್ಟ್ ಫುಲ್ ಕಾಡಿತ್ತು ಆಯಿತಾ. ಇವಾಗ ಇದನ್ನ ಫುಲ್ಲು JCB ಎಲ್ಲ ತಂದು ತೋಟ ಮಾಡಿಬಿಟ್ಟಿದ್ದಾರೆ. ಒಂದು ಈ ತೋಟ ಮಾಡಿ ಒಂದು 2-3 ವರ್ಷ ಆಗಿರ್ಬೋದಷ್ಟೇ. ಸೊ ತುಂಬ ಪ್ರಾಣಿಗಳೆಲ್ಲ ಸತ್ತಿದೆ. ಸೊ ಅಲ್ಲೆಲ್ಲ ನಾವು ತುಂಬ ಆಟ ಆಡ್ತಿದ್ವಿ. ಇಲ್ಲೊಂದೆರಡು ಮರ, ಅದೊಂದು ಸ್ವಲ್ಪ, ಅದು ಬಿಟ್ಟರೆ ಇನ್ನು ಯಾವುದೂ ಇಲ್ಲ. ಅಡಿಕೆ ಗಿಡ ಎಲ್ಲ ಇತ್ತು, ಬಟ್ ಇಲ್ಲಿ ಫುಲ್ ಕಾಡಿತ್ತು. ಹೆಂಗಿತ್ತು ಅಂದರೆ ಏನೇನು ಬರೋಕ್ಕಾಗ್ತಿತ್ತಿಲ್ಲ. ಇಲ್ಲೊಂದು ಜಸ್ಟ್ ಒಂದು ರೋಡ್ ಇತ್ತಷ್ಟೇ ಇಲ್ಲಿ, ಅದು ಬಿಟ್ಟರೆ ಸಖತ್ತಾಗಿ ಕಾಡಿತ್ತು. ಎಷ್ಟೋ ಸೀಬೆಕಾಯಿ ಮರ, ಏನೆಲ್ಲೋ ಮರ ಇತ್ತು. ಸೊ ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಈಗ, ಬರೀ ಇದೆ ಅಡಿಕೆ ಮರ ಹಾಕಿಟ್ಟಿದ್ದಾರೆ. ಸೊ ಕಾಡನ್ನೆಲ್ಲ ನಾಶ ಮಾಡಬಾರ್ದು ಇವರು, ಅಂದರೆ ಅವ್ರ ಜಾಗನೇ ಆಯಿತಾ, ಅದಕ್ಕೆ ಏನು ಹೇಳೋಕ್ಕಾಗಲ್ಲ. ಇದು ಗೌರ್ಮೆಂಟ್ ಜಾಗ ಅಂತೂ ಅಲ್ಲ, ಅವ್ರ ಜಾಗದಲ್ಲೇ. ಆದರೆ ಫುಲ್ ಕಾಡಿತ್ತಲ್ಲ, ಚಾರ್ಜ್ ಖಾಲಿ ಐತೆ ಅನ್ಬೋದು. ಸೊ ಕಾಡನ್ನೆಲ್ಲ JCB ತಂದು ತೆಗೆದ್ರು. ತುಂಬ ಪ್ರಾಣಿಗಳು ಇಲ್ಲಿ ಸತ್ತಿದೆ. ಸೊ ಇಲ್ಲೆಲ್ಲ ಎಷ್ಟು ಗಿಡ ಇತ್ತು ಗೊತ್ತಾ, ಅಲ್ಲ ಮರ ಗಿಡ ಮರ ಎಲ್ಲ ಇತ್ತು. ಬಟ್ ಮರನೂ ಸ್ವಲ್ಪ ಮರ ಉಳಿಸ್ಕೊಂಡಿದ್ದಾರೆ, ಅದು ಬಿಟ್ಟರೆ ಇನ್ನೇನಿಲ್ಲ ಇಲ್ಲಿ. ಇಲ್ಲಿ ಎಸ್ಪೆಷಲಿ 3 ಸೀಬೆಕಾಯಿ ಮರ ಇತ್ತು ನಂದು, ಅದರಲ್ಲಿ ನಂದು ಅಣ್ಣಂದು ತಮ್ಮಂದು ಅಂತೆಲ್ಲ ಹೇಳ್ಕೊಂಡು ಆಟ ಆಡ್ತಿದ್ವಿ ಚಿಕ್ಕದ್ರಲ್ಲಿರುವಾಗ. ಸೊ ಅದಲ್ಲಿ ಅದು ಯಾವುದಿಲ್ಲ ಅನ್ಕೋತೀನಿ, ಬಟ್ ಒಂದು 2-3 ಮರ ಇದೆ ಅದಷ್ಟೇ. ನೇರಳೆ ಮರ ಇದೆ, ಅದು ಬಿಟ್ಟರೆ ಇನ್ನೇನಿಲ್ಲ ಅಲ್ಲಿ. ಇಲ್ಲಿ ಇವಾಗ ಇದು ಸೀಬೆಕಾಯಿ ಮರ ಎಲ್ಲ ಇದೆ, ಆದರೆ ಇದೆಲ್ಲ ಹೊಸದಷ್ಟೇ, ಹಳೇದು ಏನಿಲ್ಲ ಇವಾಗ. ಆದರೆ ಪ್ಲೇಸ್ ಸಖತ್ತಾಗಿತ್ತು ಆವಾಗೆಲ್ಲ. ನಾವು ಎಂಥ ಚೆನ್ನಾಗಿತ್ತು ಗೊತ್ತಾ, ಇದರಲ್ಲಿ ಆಟ ಆಡ್ತಾಯಿದ್ವಿ. ಬಟ್ ನೋಡಿ ಆ ವ್ಯೂ ಒಳ್ಳೆ ಸಖತ್ತಾಗಿದೆ ಅಲ್ಲ. ಇದ್ದಿದ್ರೆ ಒಂದು ಟೈಮ್ ಲ್ಯಾಪ್ಸ್ ಇಟ್ಟಿದ್ರೆ ಸೂಪರ್ ವ್ಯೂ ನೋಡಿ, ಆರೆಂಜ್ ಆಗಿ. ಸೊ ಅದನ್ನೇ ಹೇಳೋಕ್ಕೆ ಅಂತ ವೀಡಿಯೋ ಮಾಡಿದೆ. ಸೊ ಇಲ್ಲಿ ತುಂಬ ಹಣ್ಣುಗಳ ಗಿಡ ತುಂಬ ಇದೆ. ಸೊ ಅದು ಏನೋ ಒಂದು ಕಾಡು ಹಣ್ಣು ಆಯಿತಾ, ತಿನ್ಬೋದು. ಇದು ನೇರಳೆ. ಸೊ ಇದು ಕಾಡು ನೇರಳೆ ಅಂತ ದೊಡ್ಡದಾಗುತ್ತಲ್ಲ ಅದಲ್ಲ. ಅಲ್ಲಿ ಒಂದು ನೇರಳೆ ಇದೆ. ಮಾವಿನಕಾಯಿ ಮರ ಎಲ್ಲ ಅದು ಇವಾಗಷ್ಟೇ ಆಗಿರೋದು. ಇಲ್ಲಿ ಫುಲ್ ಜಾಸ್ತಿ ಅಂದರೆ ಸೀಬೆಕಾಯಿ ಮರ ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿತ್ತು, ಒಂದೊಂದು ಥರ ಟೇಸ್ಟು. ಇಲ್ಲಿ ಫಸ್ಟ್ ಏನಿತ್ತು ಗೊತ್ತಾ, ಇದು ಅಷ್ಟೇ. ಇಲ್ಲಿ 1 ಇಯರ್ ಬ್ಯಾಕ್ ಇಲ್ಲಿ ಇದಿತ್ತು ಎಂತ ದನದ ಕೊಟ್ಟಿಗೆ. ಸೊ ಅದನ್ನು ತೆಗೆಸ್ಬಿಟ್ಟಿದ್ದಾರೆ. ಸೊ ಇದೇ ಇದಾಗ್ತಾರಲ್ಲ ಸಗಣಿ ಹಾಕುವ ಗುಂಡಿ. ಸೊ ಇವಾಗ ಅಲ್ಲಿ ಒಂದು ಬ್ಲ್ಯಾಕ್ ಆಗೆಲ್ಲ ಕಾಣಿಸ್ತಿದೆಯಾ ನಿಮಗೆ? ಸೊ ಇಲ್ಲಿ ಆ ಕಡೆ ಒಂದು ತೋರಿಸ್ತೀನಿ. ಸೊ ನೀವು ಅಲ್ಲಿ ಕಾಣಿಸ್ತಿದೆಯಾ ಬ್ಲ್ಯಾಕ್ ನೋಡಿ, ಇಲ್ಲಿ ನೋಡಿ. ಸೊ ಇದು ಇವಾಗ ಅಲ್ಲಿ ದನದ ಕೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ಫಸ್ಟ್ ಇಲ್ಲಿತ್ತು, ಸೊ ಅದನ್ನು ತೆಗ್ಸಿದ್ರಲ್ಲ, ಅದಕ್ಕೆ ಈಗ ಅವ್ರು ಅಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಅಲ್ಲಿ ದನಗಳೆಲ್ಲ ಅಲ್ಲಿದೆ. ಈ ಅಂದರೆ ಈ ದನಗಳು ಓನರ್ದಲ್ಲ, ಸೊ ಇಲ್ಲಿ ಬೇರೆಯವ್ರು ಇರ್ತಾಯಿದ್ರು, ಅವ್ರದ್ದು ದನನ ಇಲ್ಲಿ ಕಟ್ತಾಯಿದ್ರು, ಒಂದು ಕೊಟ್ಟಿಗೆ ಥರ ಮಾಡ್ಕೊಂಡಿದ್ರು. ಈಗ ಅದನ್ನು ತೆಗೆಸಿದ್ರೆ ಸೊ ಅಲ್ಲಿ ಇಟ್ಟಿದ್ದಾರೆ ನೋಡಿ, ಅಲ್ಲಿ ಬ್ಲ್ಯಾಕ್ ನೋಡಿ. ಸನ್ಸೆಟ್ ವ್ಯೂ ಮಾತ್ರ ಸೈಕ್ ಆಗಿದೆ ಅಲ್ಲ ಬ್ಯಾಕ್ಗ್ರೌಂಡ್ ನೋಡಿ. ಇಲ್ಲಿ ನೋಡಿ ಒಂದ್ಸಲ ಸೈಕ್ ವ್ಯೂ ಸನ್ಸೆಟ್ದು. ಆದರೆ ಸನ್ ಕಾಣಿಸ್ತಾ ಇಲ್ಲ ನಿಮಗೆ, ಬಟ್ ಆರೆಂಜಾಗಿ ಕಾಣಿಸ್ತಾ ಇದೆ ನೋಡಿ. So beautiful, just like wow ಅನ್ನೋ ಥರ ಇದೆ. ಓಹೋ, ಮನೆ ಹತ್ರ ಯಾರೋ ಬಂದಿದ್ದಾರೆ ಅನ್ಕೋತೀನಿ. ಯಾರಪ್ಪ ಅದು ಸೌಂಡೆಲ್ಲ ಮಾಡ್ತಾರಲ್ಲ. ಸೊ ಅಷ್ಟೇ. ಇಲ್ಲಿ ನೋಡಿ, ಇದು ನಾಟಿ ಮಾಡಿರೋದು ಸ್ವಲ್ಪ ಚೆನ್ನಾಗಿದೆ ಇವಾಗ ನೋಡೋಕ್ಕೆ. ಪ್ರೋಗ್ರೆಸ್ ತೋರಿಸ್ಬೋದು ನಾನು ಕೊಡಗಲ್ಲಿದ್ದರೆ. ಅದೇ ನನ್ನ ಬಿಗ್ಗೆಸ್ಟ್ ಕನ್ಫ್ಯೂಷನ್ ಗುರು. ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ಅದನ್ನ ಹೇಳಿದ್ನಲ್ಲ, ಅದೇ ಬಿಗ್ಗೆಸ್ಟ್ ಕನ್ಫ್ಯೂಷನು. ನೋಡೋಣ, ಆಗಸ್ಟ್ ತೋರಿಸ್ತೀನಿ. ಟೇಬಲ್ ಟೆನ್ನಿಸ್ ಪ್ಲೇಯರ್ನ ನೋಡಿ, ನಾಳೆ ಟ್ರೋಫಿ ತರ್ತಾನಂತೆ. ಏನು ಟ್ರೋಫಿನೋ. ಅದಕ್ಕೆ ಟೇಬಲ್ ಮೇಲೆ ಪ್ರಾಕ್ಟೀಸ್, ಅದು ಈ ಥರ ಟೇಬಲಲ್ಲಿ. ಎಲ್ಲಿರೋದು ಮ್ಯಾಚ್?
ಸರ್ವದೇವತಾ.
ನಿಜ ಗೆಲ್ತೀಯ ನೀನು?
ಮತ್ತೆ.
ಆಗ ಯಾರಿಲ್ಲ ಅಂತ ಅಲ್ಲಿ ಕಾಂಪಿಟೇಟರ್ಸ್ ಯಾರಿಲ್ವಾ? ಒಬ್ಬನೇನಾ?
ಒಬ್ಬನೇ ಎಲ್ಲಾದ್ರೂ ಮ್ಯಾಚ್ ಇಡ್ತಾರ?
ಸುಮ್ಮನೆ ಇಡ್ತಾರಲ್ಲ, ಒಬ್ಬನೇ, ಅಲ್ಲಿ ಯಾರಿರಲ್ಲ. ಮತ್ತು ನೀನೇ ವಿನ್ ಆಗೋದು ಅಂದರೆ, ವಿನ್ ಆಗ್ಬೋದು ಅಂತ ಹೇಳಿದ್ರೆ ಓಕೆ ಅಪ್ಪ. ವಿನ್ ಆಗ್ತೀಯಾ ಇಲ್ಲ ಆಗ್ಬೋದಾ?
ಆಗೋದು.
ಆಗ್ಬೋದು, ಹಾಂ, ಹಂಗಾದ್ರೆ ಸರಿ ಬಿಡು. ಗೈಸ್, ನಾನು ಇವಾಗ ಮಲ್ಕೊಂಡ್ಬಿಟ್ಟು ಇದನ್ನ ಟೈಮ್ ಇವಾಗ ರಾತ್ರಿ 10 ಗಂಟೆ ಇದೆ. ಸೊ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.
Vote ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.